ದಯಾಲ್ ಸರ್ ಒಂದಷ್ಟು ಇನ್ಫಾರ್ಮೇಟಿವ್ ಆಗಿ ಈ ತಂಡದ ಬಗ್ಗೆ, ಸಿನಿಮಾ ಬಗ್ಗೆ ಹೇಳ್ತಾರೆ.
ಇಲ್ಲ, ಇಲ್ಲಿ ಈಗ ಕಂಟೆಂಟ್ ಏನಂದ್ರೆ ಅದೇ ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡೋಣ. Good evening madam, thank you so much. ಅಮ್ಮ ನಮಸ್ಕಾರ sir, thank you sir. Cinema already director bits and pieces ಆಗಿ ಹೇಳಿದ್ದಾರೆ. It's a horror fantasy. ಅದರಲ್ಲಿ ನಾನು ಲಾಸ್ಟ್ ಟೀಸರ್ ಲಾಂಚಲ್ಲೇ ನಿಮಗೆ ಒಂದು ವಿಷಯ ಹೇಳಿದೆ, addressed one thing that women ವುಡ್ಡಲ್ಲಿ ಒಂದು ವಿಷಯ kannada ಇಂಡಸ್ಟ್ರಿಯಲ್ಲಿ ಟಚ್ ಮಾಡದೇ ಇರೋ ಒಂದು ಕಾನ್ಸೆಪ್ಟ್ನ ಟಚ್ ಮಾಡಿದ್ದಾರೆ. That is one big reason why I got involved in this cinema ಅನ್ನೋದು. ಅಪಾರ್ಟ್ ಫ್ರಮ್ ಅನು ಮೇಡಮ್ ನನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು ಒಂದು ಸಣ್ಣ ಸ್ವಲ್ಪ ಸಪೋರ್ಟ್ ಮಾಡಿ ಅವರಿಗೆ ಅಂತ ಸಣ್ಣದಾಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಇಲ್ಲಿ ಯಾರು ನಮ್ಮ ಇಂಡಸ್ಟ್ರಿ ಟಚ್ ಮಾಡದಿರೋ ಒಂದು ಎಲಿಮೆಂಟ್ನ, which is a national issue, ಅದನ್ನು ತುಂಬ ಒಂದು ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿ ಅದನ್ನು ಇದು ಮಾಡಿಕೊಟ್ಟಿದ್ದಾರೆ. ವಿತ್ that ಒಂದು VFX ಸಪೋರ್ಟಲ್ಲಿ ಸಿನಿಮಾ ಓವರ್ ಆಲ್ ನಾನು ಈವನ್ ಒನ್ಸ್ ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನಾನು ವೆಡ್ನೆಸ್ಡೇ, ಕಮಿಂಗ್ ವೆಡ್ನೆಸ್ಡೇ ಒರಯನ್ ಮಾಲಲ್ಲಿ we have arranged the press show. ನಿಮಗೆ ಎಲ್ರಿಗೂ ಇನ್ವಿಟೇಷನ್ ಬರುತ್ತೆ. ಈವ್ನಿಂಗ್ 7, 7:15, 20 ವೆಡ್ನೆಸ್ಡೇ, ಅದೇ 18th, 20th cinema release ಆಗುತ್ತೆ.
18ನೇ ತಾರೀಕು, 18ನೇ ತಾರೀಕು.
100% ನಾನು ನಿಮ್ಮನ್ನು ಕಾನ್ಫಿಡೆಂಟಾಗಿ ಫೇಸ್ ಮಾಡ್ತೀನಿ, at least after second half. ಅಷ್ಟು ಕಾನ್ಫಿಡೆಂಟ್ ಇದೆ ನನಗೆ ಸಿನಿಮಾ ಮೇಲೆ. And once again I'm telling, it's a very very normal good first half and it is extraordinary second half, particularly Anu madam ಬರ್ತಾ ಇರುವ ಆ 45 minutes. I will challenge on that. So once again ಅದನ್ನು ಹೇಳ್ತಾ ಇದ್ದೀನಿ. ಅದು ಬಿಟ್ಟು ರಾಜು ಅವ್ರ ಬಗ್ಗೆ ನಾನು ಮಾತಾಡಬೇಕು. ಏನಂದರೆ ಆ್ಯಕ್ಚುಲಿ ಈ ಸಿನಿಮಾ ಬಂದು ನಾನು ಒಂದು ಹೆಲ್ಪ್ಗೋಸ್ಕರ ಬಂದು ಕನ್ಸಲ್ಟೆಂಟ್ ಆದೆ. ಒಂದು ವಿಷಯ ಅವ್ರ ಹತ್ರ ನನಗೆ ತುಂಬ ಇಷ್ಟ ಆಯಿತು. ಏನಂದರೆ ಒಂದು ಬಿಸ್ನೆಸ್ಸಲ್ಲಿ ತುಂಬ ಹೊಸಬರವರು, ಸಿನಿಮಾ ಬಿಸ್ನೆಸ್ಸಲ್ಲಿ ಯಾವುದೋ ಒಂದು ಆಫರ್ ಬಂತು. ಇವತ್ತು ಹಿಂದಿ ಡಬ್ಬಿಂಗ್ ಆಫರ್ ಅನ್ನೋದು ವೆರಿ ರೇರ್, ಎಲ್ರಿಗೂ ಗೊತ್ತಿರೋ ವಿಷಯ, ವೆರಿ ರೇರ್. 10 ಸಿನಿಮಾಗೆ ಒಂದು ಸಿನಿಮಾ ಸಿಗೋದೇ. ಅದರಲ್ಲಿ ಈ ಸಿನಿಮಾ ಟೀಸರ್ ನೋಡಿ there was a good offer, ಒಂದು ಡೀಸೆಂಟ್ ಆಫರ್ ಇತ್ತು. ನಾವು ಅದನ್ನು ಕೊಡುವಾಗಲೂ he was so confident that he was not greedy. He was telling ಒಂದು ವಿಷಯ ಹೇಳಿದ್ರು, ತುಂಬ ಚೆನ್ನಾಗಿತ್ತು ಅದು. ಸರ್, ನಾನು ಇಷ್ಟು ಖರ್ಚು ಮಾಡಿ ಒಂದು ಸಿನಿಮಾ ಮಾಡಿದ್ದೀನಿ sir, that has to be respected in terms of value ಅಂತ ಹೇಳಿದ್ರು. That has to be respected in terms of money ಅಂತ ಹೇಳಿದ್ರು. ನಾನು ಇಷ್ಟ ಆಯಿತು ನನಗೆ. He didn't give. ನಾನು ಸರ್, ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಈ ಆಫರ್ ನಾಳೆ ಬರ್ಬೋದು, ಇದಕ್ಕಿಂತ ಜಾಸ್ತಿ ಬರ್ಬೋದು, but it is your call ಅಂತ ಹೇಳುವಾಗ, ಇಲ್ಲ ಸರ್ ಪರವಾಗಿಲ್ಲ ಸರ್, ನೋ ಪ್ರಾಬ್ಲಮ್ ಸರ್, ನನಗೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳಿ. ನಿಜ ಹೇಳ್ತೀನಿ, it is not that ನಾನೇನೋ ಇಲ್ಲಿ ನಾನು ನಿಂತ್ಕೊಂಡು ಅವ್ರ ಬಗ್ಗೆ ಅವ್ರ ಮುಂದೆ ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ. ತುಂಬ ಗಟ್ಸ್ಫುಲ್ ಆಗಿ ಕಾನ್ಫಿಡೆಂಟ್ ಆಗಿ ಒಂದು ಸಿನಿಮಾಗೆ ಏನು ಖರ್ಚು ಮಾಡಬೇಕು, ಅಂದರೆ ಒಂದು ಸ್ಟಾರ್ ಕ್ಯಾಸ್ಟಲ್ಲಿ ಇಷ್ಟೇ ಖರ್ಚು ಮಾಡಬೇಕಂತ ಒಂದು ಲಿಮಿಟೇಷನ್ ಇರುತ್ತೆ, ಒಂದು ಸ್ಕೇಲ್ ಇರುತ್ತೆ. ಆ ಸ್ಕೇಲ್ನ ಮೀರಿ ಖರ್ಚು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಪರ್ಸ್ನಲ್ ಇದು. This is my ತುಂಬ ಎಮೋಷನಲ್ ಆಗಿದೆ ನಾನು ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಒಳ್ಳೇದಾಗಬೇಕು. I know ನನಗೂ ಒಂದು ತುಂಬ ವರ್ಷದ ಫ್ರೆಂಡ್ ಅವರು. ಆ ಡೆಡಿಕೇಶನ್, ಆ ಪ್ಯಾಷನ್ ನನಗೆ ಇಷ್ಟ ಆಯಿತು. For that reason you have to support him ಅನ್ನೋದು ನಾನು ಪರ್ಸನಲ್ ಆಗಿ ನಿಮ್ಮನ್ನು ಪ್ರೊಫೆಷನಲ್ ಆಗಿ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Please support him, keep away the flaws. ಯಾವುದು ಅದ್ರಲ್ಲಿ ಚೆನ್ನಾಗಿದೆಯೋ ಅದನ್ನು ಹೈಲೈಟ್ ಮಾಡಿ ಸಿನಿಮಾ ಮಾಡಿದ್ರೆ ನಾನು ನನ್ನ ಕಡೆಯಿಂದ ಒಂದು OTT ಗಿಟಿ ಅವ್ರಿಗೊಂದು ವ್ಯಾಪಾರ ಮಾಡಿ ಏನೋ ಒಂದು ಆಗುತ್ತೆ cinema. So let us meet again on Wednesday. Orion ಮಾಲಲ್ಲಿ meet ಆಗೋಣ. Venkatesh will send you the invitation. ಇಷ್ಟು ಈ ಟೈಮಲ್ಲಿ ನಾನು madam once again thank you so much. ನೀವು ಬಂದು ನಮ್ಮ it's a very ಏನಂದರೆ ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ. ನಾನು ಇನ್ನೊಂದು ಅನದರ್ ರೀಸನ್ is ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ ಇವತ್ತು ಜಾಸ್ತಿ ಬರ್ತಾ ಇರೋದು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ, ಮಲಯಾಳಮಲ್ಲಿ ಜಾಸ್ತಿ ಇದೆ, ತಮಿಳಲ್ಲಿ ಜಾಸ್ತಿ ಇದೆ, ಹಿಂದಿಯಲ್ಲಿ ಜಾಸ್ತಿ ಇದೆ, ಕನ್ನಡದಲ್ಲಿ ಸ್ವಲ್ಪ ಲಿಮಿಟೆಡೇ. ಬಟ್ ಆ ಥರ ಈಗ ಒಂದೊಂದು ಸಿನಿಮಾ ಬರೋಕ್ಕೆ ಶುರುವಾಗಿದೆ, ಅದು ನನಗೆ ಖುಷಿ ಆಗ್ತದೆ. Because I write more on women centric films and I challenge on women centric films. So ಈ ಸಿನಿಮಾನು ಅದು ಆ ವಿಷಯನ ತುಂಬ ಡೆಪ್ತ್ ಆಗಿ ಮಾತಾಡಿದ್ದಾರೆ ಡೈರೆಕ್ಟರ್, ತುಂಬ ಇಂಟೆನ್ಸ್ ಆಗಿ ಅದನ್ನು ಬರೆದಿದ್ದಾರೆ, ಪಿಕ್ಚರೈಸ್ ಮಾಡಿದ್ದಾರೆ. So it will be a good entertainer with a nice message. ಅಷ್ಟು ಈ ಪಾಯಿಂಟಲ್ಲಿ ಯಾಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಸೆಕೆಂಡ್ ಸರ್.
ಐದು ಸಿನಿಮಾ ಇದೆ ಈಗ, ಐದರಿಂದ ಆರು ಸಿನಿಮಾ ರಿಲೀಸ್ ಆಗ್ತದೆ.
ಹೌದು,
ಏನು ಹೇಗೆ ಪ್ಲಾನ್ ಮಾಡಿ, ಯಾಕೆ ಎಷ್ಟು ಥಿಯೇಟ್ರ್ ಬರ್ತಾ ಇದೆ?
ಚಂದನ್ ಫಿಲಿಮ್ಸ್ ಅಂತ ರಿಲೀಸ್ ಮಾಡ್ತಾ ಇದ್ದೀವಿ. ಚಂದನ್ ಫಿಲಿಮ್ಸ್ ಇಂದ ರಿಲೀಸ್ ಮಾಡ್ತಾ ಇದೀವಿ. ಚಂದನ್ ಇವರು ಸುರೇಶ್ ಅವ್ರ ಮಗ ಬಂದಿದ್ದಾರೆ. It was a very quick call. ಒಂದು 10 ಡೇಸ್ಗೆ ಮುಂಚೆನೇ ನಾವು ಡಿಸೈಡ್ ಮಾಡಿ ಅದು 20th release ಮಾಡಬೇಕು ಅಂತ. You know that all over Karnataka around 75 multiplex ಇದೆ, ಮಲ್ಟಿಪ್ಲೆಕ್ಸ್ ಇದೆ. I am concentrating more on Kannada belt. Kannada belt concentrate. ಸಿಟಿಯಲ್ಲೇ few multiplex ನಾವೇ ಕೂತ್ಕೊಂಡು ಇಲ್ಲೆಲ್ಲ ಬೇಡ, ಶೋನೇ ಬೇಡ ನಮಗೆ ಅಂತಲೇ ಹೇಳಿದ್ದೀನಿ ನಾನು. ಕೂತ್ಕೊಂಡು ಮೊನ್ನೆ ನೆನ್ನೆ ಕೂತ್ಕೊಂಡು ಇಲ್ಲೆಲ್ಲ ಶೋ ಕೇಳಲೇಬೇಡಿ, ಅವ್ರು ಕೊಟ್ಟಿಲ್ಲ ಅಂತ ಅವ್ರಿಗೆ ಫೋನ್ ಮಾಡಬೇಡಿ ಅನ್ನೋದನ್ನು ಹೇಳಿದ್ದೀವಿ. So we are concentrating more on Kannada belt. Also we are concentrating more on Hubli, Dharwad, Belgaum ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇರೋದ್ರಿಂದ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ವಿದಿನ್ 10 ಡೇಸಲ್ಲಿ the maximum publicity ಮಾಡಿದ್ದೀವಿ
ಸರ್ ದಯಾಳ್ ಸರ್, ಈಗ ಹಗ್ಗ ಅಂತ ಇದೆ, ಹಗ್ಗದ ಕೊನೆ ನೀವು ಡೈರೆಕ್ಟ್ ಮಾಡಿದ್ದು.
ಸರ್. ಹಾಂ, ಹಗ್ಗದ ಕೊನೆ, ಹೌದು.
ಏನು ಹಗ್ಗಕ್ಕೂ ನಿಮಗೂ ಸಂಬಂಧ?
ಹಗ್ಗದ ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅಲ್ಲ, ಹಗ್ಗ ಅನ್ನೋ ಪದಕ್ಕೂ ನಿಮ್ಗೂ ಏನು ಅವಿನಾಭಾವ ಸಂಬಂಧ ಅಂತ.
ಓ, ಗೊತ್ತಿಲ್ಲ ಏನು ಕನೆಕ್ಷನ್. ಅನುಪ್ರಭಾರ್ ಮೇಡಮ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ. ನಾನು ಯಾವುದೋ ಒಂದು ಪ್ರಾಜೆಕ್ಟ್ we are working on a project. ತುಂಬ ದಿವಸದ ಆಲ್ಮೋಸ್ಟ್ ಒಂದು 6 ಮಂತ್ಸಿಂದ ಕೆಲಸ ಮಾಡ್ತಾ ಇದೀವಿ. ನಿಜ ಹೇಳ್ತೀನಿ, the way she is putting effort to bring out that project unbelievable. ನಾನು ಅದನ್ನು ಮಾತಾಡೋಕ್ಕೆ ಆಗಲ್ಲ, ಆ ಲೆವೆಲ್ಗೆ ಅವ್ರು ಎಫರ್ಟ್ ಆಗ್ತಾ ಇದ್ದಾರೆ ಆ ಪ್ರಾಜೆಕ್ಟಿಗೆ ಎಫರ್ಟ್ ಆಗ್ತಾ ಇದ್ದಾರೆ. ಅಷ್ಟು ಒಳ್ಳೆ ಪ್ರಾಜೆಕ್ಟ್ ಆಗುತ್ತೆ. ನಮ್ಮ ಟೈಮ್ ಚೆನ್ನಾಗಿದ್ರೆ that will become one of the trend setting film in screenplay, particularly in world wide. ಆ ಥರ ಆಗ್ಬೋದು, ಆ ಥರ ಏನೋ ಒಂದು ಟ್ರೈ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಅಷ್ಟೇ ಕನೆಕ್ಷನ್ ಬಿಟ್ಟು ಬೇರೆ ಯಾವ ಕನೆಕ್ಷನು ಇಲ್ಲ sir. And I am not a professional consultant for this. ನಾನು ಫ್ರೆಂಡ್ಲಿಯಾಗಿ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ.
ಅಷ್ಟೇ. Any other questions? ಇದು ಹೊಸಬ್ರು, ಅದಕ್ಕೆ ನೀವು ಹಂಗೆಲ್ಲ ಥ್ರೆಟನ್ ಮಾಡ್ಬಿಟ್ರೆ ಪಾಪ ಭಯ ಪಡ್ಬಿಡ್ತಾರೆ ಮನುಷ್ಯ. ಏನೋ ಕೇಳಿದ್ರಿ ಕೇಳಿ.
ಇಲ್ಲ ಇಲ್ಲ.
Sir sir Ramesh sir, Sanjay sir ಏನೋ ಕೇಳಿದ್ರಿ? ಏನಿಲ್ಲ. ಓಕೆ, thank you.
ಧನ್ಯವಾದಗಳು sir, thank you so much.
ಹಾಂ, thank you.
ನೀವು ಈ ಟೀಮ್ ಜೊತೆ ನಿಂತಿದ್ದು ಅದೇ ಹೇಳದ್ನಲ್ಲ, ಒಂದು ಬಲ ಜಾಸ್ತಿ ಆದಂಗೆ ಆಗಿದೆ. Thank you so much. Anu madam ಮಾತಾಡ್ತಾರೆ, ಒಂದ್ ನಿಮಿಷ. ಟೀಮ್ ಕಡೆಯಿಂದ ಸರ್ಗೂ ಒಂದು ಕಿರುಕಾಣಿಕೆ. ಬೇಗ ಬೇಗ. ಇನ್ನು ಅನು ಮೇಡಮ್ ಹಂಗೆ ಹರ್ಷಿಕಾ ಅವ್ರನ್ನ ಮಾತಾಡ್ಸಕ್ಕಿದೆ, ಸ್ಪೆಷಲ್ ಆಗಿ ಮಾತಾಡ್ಸಕ್ಕಿದೆ ಇಬ್ರು ಕೂಡ, because ಇಬ್ರಿಗೂ ಒಂದೊಂದು ರೀತಿಲಿ ಸ್ಪೆಷಲ್ ಸಿನಿಮಾ ಇದು, ಹಾಗಾಗಿ. Okay, thank you, thank you so much Dayal sir. ಹೇಳಿ, ಹೇಳಿ, ಹೇಳಿ. ಇಲ್ಲ ಇಲ್ಲ, ಹೇಳಿ ಹೇಳಿ. ದಯಾಲ್ ಸರ್, ನಿರ್ದೇಶಕರು ಏನೋ ಹೇಳ್ಬೇಕಂತ.
ದಯಾಳ್ ಸರ್, ಏನಿಲ್ಲ ಸರ್, ನಾನು ನಿಮ್ಮ ಹೆಸರು ಮೆನ್ಷನ್ ಮಾಡೋದು ಮರ್ತ್ಬಿಟ್ಟೆ, ಹಿಂದೆ ಇದ್ರಲ್ಲ, ಲಾಸ್ಟ್ ಟೈಮು ಮರ್ತ್ಬಿಟ್ಟೆ. Thank you for associating with our project, sir. Thank you so much, sir. ಅಷ್ಟೇ. ನಾನು ಮತ್ತು ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ತುಂಬ thanks sir.